ನೀವು ಪ್ರತಿದಿನ ಟೀ, ಕಾಫಿ, ಜ್ಯೂಸ್ ಜೊತೆ ತಿಂತಿರೋ ಈ ಬಿಳಿ ಸಕ್ಕರೆ ಒಂದು ಚಮಚ ದೇಹದೊಳಗೆ ಹೋದಾಕ್ಷಣ ಏನಾಗ್ತದೆ ಗೊತ್ತಾ? ಮೊದಲು ಬಾಯಲ್ಲಿ ಲಾಲಯ ಜೊತೆ ಮಿಶ್ರಣವಾಗಿ ಗಂಟಲ ಮೂಲಕ ಹೊಟ್ಟೆಗೆ ಇಳಿಯುತ್ತದೆ. ಅಲ್ಲಿಂದ ಸಣ್ಣ ಅಂತರಗಳಿಗೆ ಹೋಗಿ ಎಂಜೈಮ್ಗಳು ಅದನ್ನ ಗ್ಲೂಕೋಸ್ ಅನ್ನೋ ಸಣ್ಣ ಅಣುಗಳಾಗಿ ಒಡೆಯುತ್ತದೆ. ಈ ಗ್ಲೂಕೋಸ್ ಅಂತರ ಗೋಡೆಯ ಮೂಲಕ ನೇರವಾಗಿ ರಕ್ತದೊಳಗೆ ಜಿಗಿತ ಮಾಡುತ್ತೆ. ರಕ್ತ ಸಕ್ಕರೆ ಏರಿದ ತಕ್ಷಣ ಪ್ಯಾಂಕ್ರಿಯಾಸ್ ಇನ್ಸುಲಿನ್ ಬಿಡುತ್ತೆ. ಸೆಲ್ಗಳ ಬಾಗಿಲು ತೆರೆದು ಗ್ಲೂಕೋಸ್ ಒಳಗೆ ಹೋಗಿ ಸ್ವಲ್ಪ ಹೊತ್ತಿಗೆ ತಕ್ಷಣದ ಎನರ್ಜಿ, ಅಲರ್ಟ್ನೆಸ್ ಕೊಡುತ್ತದೆ. ಆದ್ರೆ ಒಂದೇ ಬಾರಿ ಜಾಸ್ತಿ ಸಕ್ಕರೆ ತಿಂದ್ರೆ ಇನ್ಸುಲಿನ್ ಕೂಡ ಜಾಸ್ತಿ ಬರುತ್ತದೆ. ರಕ್ತ ಸಕ್ಕರೆ ಬೇಗ ಡೌನ್ ಆಗಿ ಆಯಾಸ, ಜಡತ್ವ, ಶುಗರ್ ಕ್ರ್ಯಾಶ್ ಫೀಲಿಂಗ್ ಬರಬಹುದು. ಮತ್ತು ದಿನವೂ ಹೀಗೆ ಆಗ್ತಾ ಇದ್ರೆ ಕೊಬ್ಬು ಜಮಾ, ಇನ್ಸುಲಿನ್ ರೆಸಿಸ್ಟೆನ್ಸ್, ದೀರ್ಘಾವಧಿಯಲ್ಲಿ ಮಧುಮೇಹ, ಹೃದಯ ಸಮಸ್ಯೆ, ಹಲ್ಲು ಹಾನಿ ರಿಸ್ಕ್ ಜಾಸ್ತಿ. ಹೀಗಾಗಿ ಸಕ್ಕರೆ ಈಕ್ವಲ್ಸ್ ಒಮ್ಮೆಮ್ಮೆ ಟ್ರೀಟ್. ಡೈಲಿ ಎನರ್ಜಿಗಾಗಿ ಹಣ್ಣು, ಹೋಲ್ ಫುಡ್ಸ್ ಚೂಸ್ ಮಾಡಿ. ನಿಮಗೆ ಡಯಾಬಿಟೀಸ್ ಅಥವಾ ಬೇರೆ ಹೆಲ್ತ್ ಇಶ್ಯೂ ಇದ್ರೆ ನಿಮಗೆ ಸೇಫ್ ಲಿಮಿಟ್ ಎಷ್ಟು ಅನ್ನೋದನ್ನ ತಪ್ಪದೇ ವೈದ್ಯ ಅಥವಾ ಡಯಟೀಷಿಯನ್ ಹತ್ತಿರ ಚೆಕ್ ಮಾಡಿಸಿ.